ಧರ್ಮಸ್ಥಳಡ್ ಒಂಜಿ ವಿಶೇಷ ಸ್ಟಾಲ್ ನಿಗ್ಲು ತೂಪುನಂಚಿನ ಈ ಒಂಜಿ ಪ್ಲೇಸ್ ವಸ್ತು ಪ್ರದರ್ಶನದ ಪಾರ್ಕಿಂಗ್ ಜಾಗಡ್ ಸೆಲ್ಫಿ ಕಾರ್ನರ್ ಮಲ್ತದೇರು. ಖಂಡಿತವಾದ್ಲ ನಿಗ್ಲು ಅವರ ವಿಸಿಟ್ ಕೊರೋಡ ಇನ್ನನೆ. ದಯಪಂಡ ಈ ಒಂಜಿ ಶೂಟಿಂಗ್ ಇಲ್ಲಿ ತೋಂದಿಲ್ಲಾರೆ. ಖಾಲಿ 100 ರೂಪಾಯಿ ನಿಗ್ಲೆಗೆ ಒಂಜಿ ವಿಡಿಯೋ ಬೊಕ್ಕ ನಾಲ್ ಫೋಟೋ ಎತ್ತದಾಗಲಿ ಕೊರ್ಪೇರು. ಐಟ್ಲ ನಿಗ್ಲೆನ ಮೊಬೈಲ್ ಶೂಟ್ ಮಲ್ತ್ ಕೊರೊಂದುಲ್ಲೇರು. ಒಂದೊಂದು ವಿಶೇಷವಾಯಿನ ಒಂಜಿ ಸೆಲ್ಫಿ ಕಾರ್ನರ್ ಧರ್ಮಸ್ಥಳಡು ಪ್ರಥಮ ಬಾರಿಗಿಂದ ಪನೊಳ್ಳಿ. ದಾದ ಬಂಡ ಒಂದು ಮದ್ಮೆದಲ್ಪ ನಿಗ್ಲು ತೂದಿ ಪರೆಯಾವು. ಅಂಡ ಈ ಒಂಜಿ ಸ್ಟಾಲ್ಡ್ ವಿಶೇಷ ದಾದ ಬಂಡ, ಖಾಲಿ 100 ರೂಪಾಯಿಗೆ ನಮ್ಮ ನಿಗ್ಲನೇ ಮೊಬೈಲ್ ಈ ತರ ಒಂಜಿ ವಿಡಿಯೋ ಶೂಟ್ ಮಾಡ್ತದೆ ನಿಗ್ಲೆ ಕೊರೊಂದುಲ್ಲೇರು. ಖಾಲಿ 100 ರೂಪಾಯಿ ಮಾತ್ರ. ಈ ಸ್ಟಾಲ್ದ ವಿಶೇಷತೆ ಅಗ್ಲಡೆ ಪದರ್ಪಾಗ ಆಗಲೇ ಮದ್ಮೆದ ಫಂಕ್ಷನ್ಗಳ ವಾಟರ್ ನಮ್ಮ ಕೊರಳಿ ಆಗಲೇ ಅಡಿಗೆ ಬತ್ತ ನಮ್ಮ ಸ್ಟಾಲ್ ಬಾರ್ದು ಈ ತರದ ವಿಡಿಯೋ ಶೂಟ್ ಮಾಡ್ತಾಗಲಿ ಕೊರ್ಪೇರು. ಬಲೆ ಅಗಲಡೆ ಪದರ್ಪಾಗ.
ಎಲ್ರಿಗೂ ನಮಸ್ಕಾರ. ಇದು same selfie video for you ಅಂತೇಳಿ ನಮ್ಮದು ಕಾನ್ಸೆಪ್ಟು. ಈ ವಿಡಿಯೋದಲ್ಲಿ ನೀವು ಕೂಡ ನೀವು 360 ಕವರ್ ಮಾಡ್ತದೆ. ನೀವು ಯಾವುದೇ ಇವೆಂಟ್ಗಳಿದ್ರು ಕೂಡ ನಮ್ಮ ಕಂಡಕ್ಟ್ ಮಾಡ್ಬೋದು. ಮದುವೆ, ಮೆಹಂದಿ, ಬರ್ಡೇ ಮತ್ತು ಸೆಂಡ್ ಆಫ್, ಫ್ರೆಶರ್ಸ್, ಈ ಥಿಂಗ್ ಯಾವುದೇ ಕೂಡ ಆದ್ರೂ ಕೂಡ ನಾವು ಮಾಡಿಕೊಡ್ತೇವೆ. ನೀವು ಬೇಕಿದ್ರೆ ನಮ್ಮನ್ನು ಕಂಡಕ್ಟ್ ಮಾಡ್ಬೋದು. ನಮ್ಮದು ಇನ್ಸ್ಟಾಗ್ರಾಮ್ ಐಡಿ ಕೂಡ ಇದೆ ಮತ್ತು ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ನಿಮಗೆ ಕೊಡ್ತೇವೆ. ಇದರೊಟ್ಟಿಗೆ ನಮ್ಮ ಬೇರೆ ಇನ್ನೊಂದು ಶಾಪ್ ಬೇರೆ ಇದೆ, ಸಿಎಂ ಚಾಟ್ಸ್ ಬಾರಿ ಅಂತೇಳಿ, ಪೆರ್ಲಾ ರೋಡಲ್ಲಿ, ನಿಯರ್ ಮೈತ್ರಿ ಹಾಸ್ಟೆಲ್. ಅಲ್ಲಿ ನಾವು pizza, burger, momos, French fries, roll, chocolates ಮತ್ತು ಸೈಬರ್ ಸರ್ವಿಸ್ ಕೂಡ ನಾವು ಸರ್ವಿಸ್ ಕೊಡ್ತಾ ಇದ್ದೇವೆ. ಸ್ಟೂಡೆಂಟ್ಗಳು ಮತ್ತು ಫ್ಯಾಮಿಲಿಯವರು ನಮ್ಮನ್ನು ಕಂಡಕ್ಟ್ ಮಾಡ್ಬೋದು. ಏನೇ ಇನ್ನಿತರ ಏನಾದ್ರು ಎನ್ಕ್ವೈರಿಗಳಿದ್ರೆ ಕೂಡ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಡ್ತೇವೆ, ನಮ್ಮ ಇನ್ಸ್ಟಾಗ್ರಾಮ್ ಐಡಿ ಕೂಡ ಕೊಡ್ತೇವೆ. ಅದರಲ್ಲಿ ಕೂಡ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಿಮ್ಗೇನೇ ಎನ್ಕ್ವೈರಿ ಇದ್ದರೆ ನೀವು ಸಾರ್ಟ್ ಔಟ್ ಮಾಡ್ಕೋಬೋದು. ಇವೆಂಟ್ಗಳಿಗೆ ಕೂಡ ನಾವು ಇದನ್ನು ಸರ್ವಿಸ್ ಕೊಡ್ತೇವೆ. ನಿಮಗೆ ಯೋಗ್ಯ ದರದಲ್ಲಿ ಕೂಡ ನಾವು ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ.
ಸರ್, ಇದು ಧರ್ಮಸ್ಥಳದಲ್ಲಿ ಮೊದಲ ಬಾರಿಗೆ ನಡೆ ಒಂದು ನಾವು ನೋಡ್ತಿರುವಂತದ್ದು. ನೀವು ಹೇಗೆ ಪ್ರಥಮ ಬಾರಿ ಬಂದದ?
ಹೌದು ಸರ್, ನಾವು ಪ್ರಥಮ ಬಾರಿಗೆ ಬಂದಿರೋದು.
ಇಲ್ಲಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಬೇರೆ ಎಲ್ಲಿ ಬಂದಿದ್ದೀರಿ?
ಸರ್, ಇಲ್ಲಿ ನಾವು ಉಜಿರೆಯಲ್ಲಿ ನಾವು ಹಾಲಿ ವಸತಿ ಮಾಡ್ತಾ ಇರೋದು. ಮೂಲ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನವರು. ನಾವು ಸದ್ಯದ 2 ವರ್ಷದಿಂದ ಇಲ್ಲಿ ವಾಸ್ತವ ಮಾಡ್ತಾ ಇದ್ದೀವಿ. ಅದರಿಂದ ನಮ್ಮದು ಶಾಪ್ ಇದೆ, ಸೇಮ್ ಚಾಟ್ಸ್ ಬಾರಿ ಅಂತೇಳಿ. ಅದರೊಟ್ಟಿಗೆ ಇದನ್ನು ಕೂಡ ನಾವು ಎರಡು ಕೂಡ ಮರ್ಜ್ ಮಾಡಿದ್ದೇವೆ. ಕೊನೆ ವರ್ಷ ಜಾತ್ರೆಯಲ್ಲಿ ನಾನು ಅಬ್ಸರ್ವ್ ಮಾಡಿದಾಗ ಈ ಕಾನ್ಸೆಪ್ಟ್ ಕೂಡ ಯಾರ ಹತ್ರ ಇರಲಿಲ್ಲ. ಅದಕ್ಕೆ ನಾನು ಈ ಸಾರಿ ಇದನ್ನು ಸ್ಟಾರ್ಟ್ ಮಾಡಿದ್ದೇನೆ.
ಓಕೆ ಸರ್, ಈಗ ನೀವು ಚಾರ್ಜ್ ಮಾಡೋದು ಇಲ್ಲಿ 100 ರುಪೀಸ್ ಚಾರ್ಜ್ ಮಾಡ್ತಿದ್ರಿ. ಒಂದು ವಿಡಿಯೋ ಮತ್ತು ನಾಲ್ಕು ಫೋಟೋ ತೆಗೆದು ಕೊಡ್ತಿದ್ರಿ. ಇದು ಅವರ ಮೊಬೈಲಲ್ಲಿ ನೀವು ಫೋಟೋ ವಿಡಿಯೋ ಮಾಡ್ತಿರುವಂಥದ್ದು?
ಅಂದ್ರೆ ಪ್ರೈವೇಸಿ, ಅವ್ರಿಗೆ ಪ್ರೈವೇಸಿ ಕೂಡ ಮ್ಯಾಟ್ರ್ ಆಗುತ್ತೆ ಸರ್. ಆ ಕಾರಣದಿಂದ ನಾವೇನು ಮಾಡ್ತಾ ಇದ್ದೇವೆ ಅಂದ್ರೆ, ಕಸ್ಟಮರ್ ಪ್ರೈವೇಸಿ ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗ್ತದೆ. ಬೇರೆಯವರು ಕೂಡ ಶೇರ್ ಆಗುತ್ತೆ. ಆ ಥರ ಭಯಗಳಿರುತ್ತಲ್ವಾ? ಲೇಡೀಸ್ ಬರ್ತಾರೆ, ಜೆಂಟ್ಸ್ ಬರ್ತಾರೆ, ಚಿಕ್ಕ ಮಕ್ಕಳು ಬರ್ತಾರೆ, ಅವ್ರಿಗೂ ಪ್ರೈವೇಸಿ ಕೂಡ ಮುಖ್ಯ ಆಗ್ತದೆ. ಆ ಕಾರಣದಿಂದ ನಾವೇನು ಮಾಡ್ತಾ ಇದ್ದೇವೆ ಅಂದ್ರೆ, ಅವ್ರ ಮೊಬೈಲಲ್ಲಿ ಅವ್ರ ರೆಕಾರ್ಡಿಂಗು, ಫೋಟೋಸ್ ಕೊಡ್ತಾ ಇದ್ದೇವೆ. ಪ್ಲಸ್ ಎಡಿಟಿಂಗ್ ಅನ್ನು ಕೂಡ ಅವರೇ ಮಾಡ್ಕೋಬೋದು. ಯಾಕಂದ್ರೆ ನಾವು ಮಾಡೋ ಎಡಿಟಿಂಗ್ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಅದು ತಕ್ಕಂತೆ ಅವ್ರು ಹೇಗೆ ಬೇಕೋ ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಎಫೆಕ್ಟ್, ಎನಿಥಿಂಗ್ ಕೂಡ ಅವ್ರು ಮಾಡಿ ಶೇರ್ ಮಾಡ್ಬೋದು.
ಈಗ ಮದುವೆ ಫಂಕ್ಷನ್ ಅಲ್ಲಿ ಮಾಡೋದಾದ್ರೆ ಯಾವ ತರ ಮಾಡ್ತೀರಿ ನೀವು? ನಿಮ್ದೇ ಆದ ವಿಡಿಯೋ ಮಾಡ್ತೀರಾ, ಹೇಗೆ?
ಸರ್, ಮದುವೆ ಮತ್ತೆ ಇನ್ನಿತರ ಇವೆಂಟ್ಗಳಲ್ಲಿ ನಾವು ಹೇಗೆ ಕಾನ್ಸೆಪ್ಟ್ ಮಾಡ್ತಿದೀವಿ ಅಂದ್ರೆ, ನಾವು ನಮ್ಮ ಇವೆಂಟ್ ಅನ್ನ ಕೂಡ ಮೂವ್ ಮಾಡ್ಕೊಂಡ್ ಬರ್ತೇವೆ. ಅಲ್ಲಿ ಕೂಡ ಇಂಡಿವಿಜುವಲ್ ಇಂಡಿವಿಜುವಲ್ ಬರ್ತಾರೆ. ಅದರಿಂದ ಅಲ್ಲಿ ಕೂಡ ಕಷ್ಟ ಆಗ್ತದೆ. ಯಾರೇ ಬಂದ್ರು ಕೂಡ ಅವ್ರ ಮೊಬೈಲಲ್ಲೇ ನಾವು ಜಾಸ್ತಿ ಮೆಜಾರಿಟಿ 99% ಅವ್ರ ಮೊಬೈಲಲ್ಲೇ ಸರ್ವಿಸ್ ಕೊಡ್ತೇವೆ. ಯಾಕಂದ್ರೆ ಪ್ರೈಸ್ ಕೂಡ ಮ್ಯಾಟ್ರ್ ಆಗುತ್ತಲ್ವಾ? ಯಾವುದೇ ಇವೆಂಟ್ಗಳಾಗಲಿ, ಜಾತ್ರೆಗಳಾಗಲಿ, ನಾವು ಕೊಡ್ತಿರೋದು ಅವ್ರ ಮೊಬೈಲಲ್ಲೇ. ಮತ್ತೆ ಇವೆಂಟ್ಗಳಂದ್ರೆ ಯಾವುದೇ ಇವೆಂಟ್ ಕೂಡ ನಾವು ಕಂಡಕ್ಟ್ ಮಾಡ್ಬೋದು. ನಿಮಗೆ ಯೋಗ್ಯ ದರದಲ್ಲಿ ಮಾಡಿಕೊಡು. ಅಲ್ಲಿ ಕೂಡ ಪರ್ ಪರ್ಸನ್ ಚಾರ್ಜ್ ಮಾಡಲ್ಲ ನಾವು, ಕಂಪ್ಲೀಟ್ ಇವೆಂಟ್ ಚಾರ್ಜ್ ಮಾಡ್ತೇವೆ.
ಇದಿಷ್ಟು ನಮ್ಮ ಸೆಲ್ಫಿ ಕಾರ್ನರ್ ಮಾಹಿತಿ. ನೀವು ಯಾವುದಾದ್ರೂ ಫಂಕ್ಷನ್ಗೆ ಬೇಕಾದ್ರೆ ದಯವಿಟ್ಟು ಇವರನ್ನು ಕಾಂಟ್ಯಾಕ್ಟ್ ಮಾಡಿ, ಇವರಿಗೆ ಒಂದು ಸಪೋರ್ಟ್ ಮಾಡಿ. ಯಾಕಂತ ಹೇಳಿದ್ರೆ ಹಾವೇರಿಯಿಂದ ಬಂದು ಈಗ ನಮ್ಮ ದಕ್ಷಿಣ ಕನ್ನಡದಲ್ಲಿ ಅವರು ಮನೆ ಮಾಡ್ಕೊಂಡಿದ್ದೀರಲ್ಲ, ಹಾಗಾಗಿ ಈ ಒಂದು ಹೊಸ ಕಾನ್ಸೆಪ್ಟ್, ಹಾಗಾಗಿ ಇವರಿಗೆ ಒಂದು ಸಪೋರ್ಟ್ ಕೊಡಿ. Thank you.